ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಕರ್ನಾಟಕ, ನಾವಿವತ್ತು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಲ್ಲಿರುವಂತ ಯಡಿಯೂರು ಸಿದ್ದಲಿಂಗೇಶ್ವರ ಸನ್ನಿಧಿಗೆ ಬಂದಿದ್ದೇವೆ. ತುಂಬಾ ಶ್ರೀ ಕ್ಷೇತ್ರ, ತುಂಬಾ ಪವಾಡ ಇರುವಂತ ಒಂದು ಕ್ಷೇತ್ರ ಅಂತಾನೆ ಹೇಳ್ಬೋದು. ತುಂಬಾ ಮಹಿಮೆ ಶಕ್ತಿಪೀಠ ಅಂತಾನೆ ಹೇಳ್ಬೋದು. ಬನ್ನಿ, ಹೇಗಿದೆ ದರ್ಶನ ಮಾಡೋಣ.
ಇದರಲ್ಲಿ ವೀರಶೈವ ಧರ್ಮ ಪ್ರಚಾರಕರು ಸಿದ್ಧಲಿಂಗೇಶ್ವರರು ಬಸವಣ್ಣವರು. 15ನೇ ಶತಮಾನದಲ್ಲಿ ಬಸವಣ್ಣವರು ಧರ್ಮ ಪ್ರಚಾರ ಮಾಡಿದ್ರು. ಅದೇ ರೀತಿ 12ನೇ 15, 12ರಲ್ಲಿ ಬಸವಣ್ಣವರು, 15ನೇ ಶತಮಾನದಲ್ಲಿ ಸಿದ್ಧಲಿಂಗೇಶ್ವರರು ಈಶ್ವರನ ಆತ್ಮಲಿಂಗನ ಸಿದ್ಧಲಿಂಗನ ಅವತಾರ ಮಾಡಿ ಧರ್ಮ ಪ್ರಚಾರ ಮಾಡಿ ವೀರಶೈವ ಧರ್ಮದಲ್ಲಿ ಷಟ್ಸ್ಥಲ ಜ್ಞಾನ ಅದನ್ನು ವಚನಗಳ ಇವರು ವಚನಕಾರರು.
ಇಲ್ಲೇ ಇದ್ದೇವೆ. ತುಂಬಾ ಶಕ್ತಿಪೀಠ ಆಗಿರುವಂತ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ತುಂಬಾ ವರ್ಷದ ಇತಿಹಾಸ ಇದೆ. ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ಇವತ್ತು ನಾವು ನಿಮ್ಗೆ ಯಡಿಯೂರು ಸಿದ್ಧಲಿಂಗೇಶ್ವರ ಗುರುಗಳ ಒಂದು ತತ್ವ ಸಿದ್ಧಾಂತ ಆಗಿರ್ಬೋದು, ಅವ್ರು ಕೊಟ್ಟಿರುವಂತ ಕೊಡುಗೆ, ಮಾರ್ಗದರ್ಶನ, ಪ್ರೇರಣೀಯ ಮತ್ತೆ ಈ ಪವಾಡ ಪುರುಷರು ಅಂತಾನೆ ಹೇಳ್ಬೋದು. ಅವ್ರದೇ ಆದ ಒಂದು ಕೊಡುಗೆ ಇದೆ. ಸುಮಾರು 700 ವರ್ಷಕ್ಕೂ 700ರಿಂದ 800 ವರ್ಷದ ಇತಿಹಾಸ ಇರುವಂತ ಒಂದು ದೇವಸ್ಥಾನ. ಸೊ ನಾವು ಬಂದಿದ್ವಿ ಇವತ್ತು ದೇವರ ದರ್ಶನದಲ್ಲಿ. ಮತ್ತೆ ಗುರುಗಳು ನಮ್ಗೆ ಹಲವಾರು ವಿಚಾರನ ಕುರಿತು ಕೂಲಂಕುಷವಾಗಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಸೊ ಇಲ್ಲಿ ನೀವು ನೋಡ್ಬೋದು ಅವರು ಕೊಟ್ಟಿರುವಂತ ಕೊಡುಗೆ, ಅವರು ಒಂದು ಸಾಹಿತ್ಯಗಳ ಮುಖಾಂತರ. ಸೊ ಹೆಂಗೆ ನಮ್ಮ ಬಸವಣ್ಣನವರು ಹೇಳಿದಾರೋ ಅದೇ ತರ ಪ್ರಚಾರಕರು. ಸೊ ಅವರ ಒಂದು ವಚನಗಳನ್ನ ನಾವು ನೋಡ್ಬೋದು ಇಲ್ಲಿ. ಕರ್ನಾಟಕ, ನಿಮ್ಮೆಲ್ಲರಿಗೂ ಗೊತ್ತಿರಂಗೆ SS news ಸಂಸ್ಥೆ ವಿಶೇಷವಾಗಿ ದೇಗುಲ ದರ್ಶನ ಆಗಿರ್ಬೋದು, ಕ್ಯಾಲೆಂಡರ್ ಅಭಿಯಾನ, ನಿಮ್ಮ ಊರು ನಿಮ್ಮ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮಗಳ ಮುಖಾಂತರ ನಿಮ್ಮೆಲ್ಲರಿಗೂ ಮನೋರಂಜನೆ ಮಾಡುವ ನಿಟ್ಟಿನಲ್ಲಾಗಿರ್ಬೋದು, ನ್ಯೂಸ್ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಅದೇ ತರನೇ ಇವತ್ತು ನಾವು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಲ್ಲಿರುವಂತಹ ಯಡಿಯೂರು ಸಿದ್ಧಲಿಂಗೇಶ್ವರರ ಸನ್ನಿಧಾನಕ್ಕೆ ಬಂದಿದ್ವಿ. ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ನಿಮ್ಗೆ ಆಲ್ಮೋಸ್ಟ್ ಸನ್ನಿಧಾನದ ಬಗ್ಗೆ ವಿಶೇಷವಾದ ಒಂದು ಮಾಹಿತಿ ನೀಡಿದ್ವಿ. ಹಲವಾರು ವಿಷಯಗಳನ್ನ ಕುರಿತು ನಮ್ಮ ಒಂದು ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರ ಮತ್ತೆ ಪದ್ಧತಿನ ಉಳಿಸಿ ಬೆಳೆಸಿ ಸಂರಕ್ಷಿಸಲು ದೊಡ್ಡ ಮಟ್ಟದ ಕೊಡುಗೆ ನೀಡಿರುವಂತಹ ಗುರುಮಾನ್ಯರನ್ನ ಸ್ಮರಿಸುವ ಮುಖಾಂತರ ಎಲ್ಲರಿಗೂ ಅವರ ಆದರ್ಶಗಳು, ಅವರ ವಚನಗಳು ಪ್ರೇರಣೆಯ ಸ್ಫೂರ್ತಿದಾಯಕ ಮಾರ್ಗದರ್ಶನ ಸೊ ನೀವು ಅವರ ತತ್ವ ಸಿದ್ಧಾಂತಗಳ ಅಳವಡಿಸ್ಕೊಳ್ಳುವ ಮುಖಾಂತರ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಸಾಗುವ ಒಂದು ಕೊಂಡೊಯ್ಯುವ ನಿಟ್ಟಿನಲ್ಲಿ ಇವರೆಲ್ಲರ ಆಶೀರ್ವಾದ ಇರಲಿ ಅಂತ ನಮ್ಮ ಚಾನಲ್ ವತಿಯಿಂದ ಪ್ರಾರ್ಥಿಸುವ ಮುಖಾಂತರ, ಸೊ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಾ, ಜೈ ಗುರುದೇವ್, ಜೈ ಗುರು ಸಿದ್ಧಲಿಂಗೇಶ್ವರ.